Hi, hello, ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಎಲ್ಲರಿಗೂ ಕ್ಯೂರಿಯಾಸಿಟಿ ಏನಂದರೆ, ನನ್ನ ಪ್ರೀತಿಯ ವ್ಯಕ್ತಿ ಅಥವಾ ನನ್ನ ಪ್ರೇಮಿ ನನಗೋಸ್ಕರ ಯಾವ ರೀತಿ ಪ್ರೇಮ ಪತ್ರವನ್ನು ಬರೆದಿದ್ದಾರೆ, ಹೇಗಿರುತ್ತೆ ಅನ್ನುವಂತಹ ಕ್ಯೂರಿಯಾಸಿಟಿ ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಇರುತ್ತೆ. ಸೊ ನೀವು ವಿಡಿಯೋನ ಕ್ಲಿಕ್ ಮಾಡಿ ನೋಡಿದ್ದೀರಾ ಅಂದರೆ ಥಂಬ್ನೈಲಲ್ಲಿ ನೀವು ಯಾವ ಒಂದು ವಿಚಾರದ ಬಗ್ಗೆ ರೀಡಿಂಗನ್ನು ಮಾಡ್ತಾ ಇದ್ದೀವಿ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ಕ್ಯೂರಿಯಾಸಿಟಿಯಿಂದಲೇ ನೀವು ಈ ವಿಡಿಯೋವನ್ನು ಕ್ಲಿಕ್ ಮಾಡಿ ನೋಡಿರ್ತೀರಾ. ನಿಮ್ಮ ಪ್ರೇಮಿಯ ಅಥವಾ ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರೇಮ ಪತ್ರ ಹೊಸ ವರ್ಷಕ್ಕೆ ಯಾವ ರೀತಿಯ ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ರೀತಿಯಲ್ಲಿ ಇರತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗೇ ಆಗಿರುತ್ತೆ. ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಮತ್ತೆ ಎಲ್ಲ ಇನ್ಫಾರ್ಮೇಶನ್ಸ್ಗಳು ಕೂಡ ಕಾರ್ಡಿನಲ್ಲಿ ಏನು ಬರುತ್ತೋ ಅದರ ಇನ್ಫಾರ್ಮೇಶನ್ನೇ ಆಗಿರತ್ತೆ. ಈ ಪ್ರೇಮ ಪತ್ರದ ವಿಚಾರದ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ ಅಷ್ಟೇ. ಓಕೆ, ಮತ್ತೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ಸ್ಗಳಾಗಿದ್ದೀರೋ ಮತ್ತೆ ಸಪೋರ್ಟನ್ನು ಮಾಡ್ತಾ ಇದ್ದೀರೋ ಎಲ್ಲರಿಗೂ ಕೂಡ ನಮ್ಮ ಕೃತಜ್ಞತೆಗಳನ್ನ ಹೇಳ್ತಾ ನಾನು ಈ ವಿಡಿಯೋವನ್ನ ಮುಂದುವರಿಸ್ತೀನಿ. ಓಕೆ, ಸೊ ಪ್ರೇಮ ಪತ್ರದ ಮಾಹಿತಿಯನ್ನ ತಿಳ್ಕೋಬೇಕು ಅಂದ್ರೆ ನಿಮ್ಮ ಕಣ್ಮುಂದೆ ಕಾಣ್ತಾ ಇರುವಂತಹ ಎರಡು ಹಾರ್ಟಿನಲ್ಲಿ ಯಾವುದಾದರೊಂದನ್ನ ಆಯ್ಕೆ ಮಾಡ್ಕೊಳ್ಳಿ. ಬ್ಲೂ ಅಥವಾ ಪರ್ಪಲ್. ಬ್ಲೂ ಕಲರ್ ಇರುವಂತಹ ಹಾರ್ಟ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ pile number one, purple colour ಇರುವಂತಹ ಹಾರ್ಟ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡರಲ್ಲಿ ಯಾವುದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಹಾರ್ಟ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿ ಅಥವಾ ನಿಮ್ಮ ಪ್ರೇಮಿ, gender is not a matter, okay, ಯಾವ ರೀತಿಯ ಭಾವನೆಗಳನ್ನ ಈ ಪತ್ರದಲ್ಲಿ ವ್ಯಕ್ತಪಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ನೀವು ನೋಡ್ಬೋದಾಗಿರತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Pile number one ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ, ಸೊ ಅವರಿಗೆ ನಿಮ್ಮ ಪರ್ಸನ್ ಬರೆದಿರುವಂತಹ ಪ್ರೇಮ ಪತ್ರದ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ. ಓಕೆ, ಪ್ರೀತಿ ಅಂದ್ರೆ ನನಗೇನೋ ಒಂದು ರೀತಿಯ ಅಟ್ರಾಕ್ಷನ್, ಪ್ರೀತಿ ಅಂದ್ರೆ ನನಗೆ ಒಂದು ರೀತಿಯ ಸಮಾಧಾನ ಇರ್ಬೋದು, ಖುಷಿ ಇರ್ಬೋದು, ಡೇಟಿಂಗ್ಗಳನ್ನು ಮಾಡೋದಿರಬಹುದು, ಅಥವಾ ಗಿಫ್ಟ್ಗಳನ್ನು ಒಬ್ರಿಗೊಬ್ರಿಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಿರ್ಬೋದು ಅಥವಾ ಪ್ರೀತಿಯ ಭಾವನೆಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಿರ್ಬೋದು. ಇದೆಲ್ಲವೂ ಕೂಡ ನನಗೆ ತುಂಬ ಇಷ್ಟ ಆಗುವಂತಹದ್ದೇ. ಯಾಕಂದರೆ ನನಗೆ ಪ್ರೀತಿಯ ಹೊಸ ಭಾವನೆಗಳು ಹುಟ್ಟಿದ್ದೇ ನಿನ್ನಿಂದ ಅನ್ನುವಂತಹ ಕೆಲವು ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ನನಗೆ ಹೊಸತನವನ್ನು ತೋರಿಸುವಂಥದ್ದು ಅಥವಾ ಹೊಸತನದ ಒಂದು ಹುಮ್ಮಸ್ಸನ್ನು ಕೊಡುವಂತಹ ರೀತಿಯಲ್ಲಿ ಪ್ರೀತಿ ಇರುವಂತಹದ್ದು. ಈ ಪ್ರೀತಿಯನ್ನು ಮಾಡಿದ ಮೇಲೆ ನನಗೆ ಬಹಳಷ್ಟು ಒಂದು ಹುಮ್ಮಸ್ಸು ಅನ್ನುವಂತಹದ್ದು, ಒಂದು ಅಟ್ರಾಕ್ಷನ್ ನಿಮ್ಮ ಮೇಲೆ ಪದೇ ಪದೇ ಬಹಳಷ್ಟು ಭಾರಿ, ಎಷ್ಟು ಭಾರಿ ನಾನು ನಿಮ್ಮ ಹತ್ರ ವ್ಯಕ್ತಪಡಿಸಿದ್ರು ಕೂಡ ಪ್ರೀತಿಯ ಭಾವನೆಗಳನ್ನು ಸಾಲಲ್ವೇನೋ ಅನ್ನುವಷ್ಟು ಮಟ್ಟಿಗೆ ನಾನು ನಿಮ್ಮನ್ನು ತುಂಬಾ ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ. ಪ್ರೀತಿಸ್ತಾ ಇದ್ದೀನಿ ಅನ್ನೋದು ನೀವು ಅನ್ಕೋತೀರಾ ಬರೀ ಬಾಯಿ ಮಾತಲ್ಲಿ ಹೇಳುವಂತಹದ್ದು, ಅದರಲ್ಲಿ ಯಾವುದೇ ಡೆಡಿಕೇಶನ್ ಇಲ್ಲ ಅಥವಾ ಅದು ಪ್ರಾಮಾಣಿಕವಾಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನನಗೆ ಸ್ವಲ್ಪ ಭಯ ಆಗುತ್ತೆ ಅಂತ ನಿಮಗೆ ಅನ್ನಿಸ್ಬೋದು. ಆದರೆ ನಿಜವಾಗಿಯೂ ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೀನಿ, ಆರಾಧಿಸ್ತಾ ಇದ್ದೀನಿ. ಪ್ರತಿ ನಿಮಿಷವೂ ಕೂಡ ನೀವು, ನಾನು ನಿಮ್ಮ ಭಾವಚಿತ್ರವನ್ನು ಪೇಂಟಿಂಗಿನ ರೂಪದಲ್ಲಿ ಮಾಡ್ತಾನೆ ಇರ್ತೀನಿ. ಯಾಕಂದರೆ ನನ್ನ ಕಣ್ಣುಗಳಲ್ಲಿ ಕಂಡಂತಹ ನಿಮ್ಮ ಸೌಂದರ್ಯವನ್ನು ನಾನು ನನ್ನ ಚಿತ್ರದ ಮೂಲಕ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೀನಿ. ಅಷ್ಟು ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹದ್ದನ್ನು ಹೇಳ್ತಾ ಇದ್ದಾರೆ. ಮತ್ತು ಪ್ರೀತಿ ಅನ್ನುವಂತಹದ್ದು ನೋಡಿದ ತಕ್ಷಣವೇ ಆಗೋಯ್ತು. ನೀವು ಯಾರು, ನೀವೇನು, ನೀವೆಲ್ಲಿಂದ ಬಂದಿದ್ದೀರಾ, ನಿಮ್ಮ ಬ್ಯಾಕ್ಗ್ರೌಂಡಿನ ಬಗ್ಗೆಯೂ ಕೂಡ ನನಗೆ ತಿಳ್ಕೋಬೇಕು ಅನ್ನುವಂತಹ ಕಿಂಚಿತ್ತು ಭಾವನೆಯೂ ಕೂಡ ನನಗೆ ಬರಲೇ ಇಲ್ಲ. ನೋಡಿದ ತಕ್ಷಣವೇ ನನಗೆ ಪ್ರೀತಿ ಹುಟ್ಕೊಂಡ್ಬಿಡ್ತು. ಯಾವಾಗ ನಿಮ್ಮನ್ನು ನೋಡಿದ್ನೋ ಒಂದು ರೀತಿಯ ಭಾವನೆಗಳ ಮಹಾಪೂರವೇ ಬಂದಂತಹ ಒಂದು ಅನುಭವ, ಒಂದು ವಿಶೇಷವಾದಂತಹ ಒಂದು ಅನುಭವ ಆಗಿರುವಂತಹದ್ದು. ಎಲ್ಲರೂ ಹೇಳ್ತಾರೆ ಪ್ರೀತಿಯನ್ನು ನೋಡಿದ ತಕ್ಷಣವೇ ಆಗತ್ತಾ, ಅದು ಒಂದು ಇನ್ಫ್ಯಾಕ್ಚುಯೇಷನ್ ಅಲ್ವಾ, ಅಥವಾ ಅದು ಒಂದು ಅಟ್ರಾಕ್ಷನ್ ಅಷ್ಟೇ ಅಲ್ವಾ, ಅದು ಪ್ರೀತಿ ಆಗತ್ತಾ ಅಂತ ನೀವು ಹೇಳ್ಬೋದು. ಆದರೆ ನನ್ನಲ್ಲಾದಂತಹ ಭಾವನೆಗಳನ್ನು ನಾನು ನಿಮ್ಮ ಹತ್ರ ಹೇಗೆ ಹೇಳ್ಕೊಳ್ಳಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಎಷ್ಟೋ ಬಾರಿ ನನಗೆ ಅನ್ನಿಸ್ತಾ ಇತ್ತು, ನೀವು ನನ್ನವರೇ, ನನ್ನ ವಿಚಾರಗಳು ನಿಮಗೆ ಚೆನ್ನಾಗಿ ಗೊತ್ತಿದೆ, ನೀವು ನನಗೆ ಚೆನ್ನಾಗಿ ಗೊತ್ತಿದೆ ಅನ್ನುವಂತಹ ಹಲವಾರು ಭಾವನೆಗಳು ನನ್ನಲ್ಲಿ ಹುಡ್ಕೋತಾ ಇತ್ತು. ಎಷ್ಟೋ ವಿಚಾರಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಬೇಕು ಅನ್ನಿಸ್ತಾ ಇತ್ತು. ಪದೇ ಪದೇ ನಾನು ನನಗೆ ನಿಮ್ಮ ಹತ್ರ ಮಾತಾಡಬೇಕನ್ನಿಸ್ತಾ ಇತ್ತು. ಆದರೆ ಆಗ್ತಾ ಇರಲಿಲ್ಲ. ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ನಾನು ಅನ್ಕೊಳ್ತಾ ಇದ್ದೆ, ಅದು ಯಾವುದು ಕೂಡ ಆಗ್ತಾ ಇರಲಿಲ್ಲ. ನೋಡಿದ ತಕ್ಷಣವೇ ನಿಮ್ಮ ನಿಮ್ಮ ಮೇಲೆ ಪ್ರೀತಿ ಆಯಿತು, ಅದನ್ನು ಎಕ್ಸ್ಪ್ರೆಸ್ ಮಾಡೋಣ ಅಂತ ಹೋದರೆ ಅದು ಕೂಡ ಆಗ್ತಾ ಇರಲಿಲ್ಲ. ಎಲ್ಲ ಭಾವನೆಗಳನ್ನು ಹೇಳ್ಕೊಳ್ಳೋದಕ್ಕೆ ನನಗೆ ಸರಿಯಾದಂತಹ ಒಂದು ಸಮಯವೇ ಸಿಗ್ತಾ ಇರಲಿಲ್ಲ. ಏನೋ ಒಂದು ರೀತಿಯ ತೊಂದರೆಗಳಿರ್ಬೋದು ಅಥವಾ ಸಮಸ್ಯೆಗಳಿರ್ಬೋದು ಅಥವಾ ಅಡೆತಡೆಗಳಿರ್ಬೋದು ಬರ್ತಾನೆ ಇತ್ತು. ನಾನು ನನ್ನ ಪ್ರೀತಿಯನ್ನು ಒಂದು ಓಪನ್ ಅಪ್ ಆಗಿ ಹೇಳ್ಕೊಳ್ಳೋದಕ್ಕೆ ಸಾಧ್ಯವೇ ಆಗ್ತಿಲ್ಲ. ನಿಮ್ಮ ಹತ್ರ ಗಂಟೆಗಟ್ಟಲೆ ನನಗೆ ಮಾತಾಡ್ಬೇಕು ಅನ್ನಿಸ್ತಾ ಇತ್ತು, ಖುಷಿಯಿಂದ ಮಾತಾಡ್ಬೇಕು ಅನ್ನಿಸ್ತಾ ಇತ್ತು. ನಿಮ್ಮ ಮಾತುಗಳನ್ನು ನಾನು ಕೇಳಿಸ್ಕೋಬೇಕು, ನನ್ನ ಮಾತುಗಳನ್ನು ನೀವು ಕೇಳಿಸ್ಕೋಬೇಕು, ನಮ್ಮೆಲ್ಲ ಪ್ರೀತಿಯ ಭಾವನೆಗಳನ್ನು ಒಬ್ರಿಗೊಬ್ರಿಗೆ ಹಂಚ್ಕೋಬೇಕು ಅನ್ನುವಂತಹ ಒಂದು ಕನಸು ನನ್ನಲ್ಲಿ ಇತ್ತು. ಆ ಕನಸು ನನಸು ಯಾವಾಗ ಆಗುತ್ತೋ ಅಂತ ನಾನು ಕಾಯ್ತಾ ಇದ್ದೆ. ಆದರೂ ಕೂಡ ನಾನೆಲ್ಲ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಸಾಧ್ಯನೇ ಆಗಲಿಲ್ಲ. ನನಗೆ ತುಂಬ ಬೇಜಾರಾಗ್ತಾ ಇತ್ತು. ಇವತ್ತು ಹೇಳ್ತೀನಿ, ನಾನು ಹೇಳ್ತೀನಿ, ನಾಡಿದ್ದು ಹೇಳ್ತೀನಿ, ನನ್ನ ಭಾವನೆಗಳಿಗೆ ನೀವು ಕೂಡ ಸ್ಪಂದಿಸ್ತೀರಾ, ನೀವು ನನ್ನ ಪ್ರೀತಿಯನ್ನು ಆಕ್ಸೆಪ್ಟ್ ಮಾಡ್ತೀರಾ ಅಂತ ಎಷ್ಟೋ ದಿನ ನಾನು ನಿಮ್ಮನ್ನು ಕಾಯ್ತಾನೇ ಇದ್ದೆ. ಆದರೆ ನನ್ನ ಒಂದು ಇಮ್ಯಾಜಿನೇಷನ್ ಏನಿತ್ತು ಅದಕ್ಕೆ ನಮ್ಮ ಪ್ರೀತಿ ರೀಚ್ ಆಗಲಿಲ್ವಲ್ಲ ಅಂತ ಎಷ್ಟೋ ಬಾರಿ ನನಗೆ ನೋವು ಕೂಡ ಆಗಿದೆ, ಮತ್ತು ದುಃಖ ಕೂಡ ಆಗಿದೆ, ಆತಂಕವೂ ಕೂಡ ಆಗಿದೆ. ಎಲ್ಲಿ ನಾನು ನಿಮ್ಮನ್ನು ಕಳ್ಕೊತೀನೋ ಅನ್ನುವಂತಹ ಆತಂಕದಲ್ಲಿಯೂ ಕೂಡ ನಾನು ಎಷ್ಟೋ ದಿನ ಇದ್ದೀನಿ. ಅದು ನೀವು ಅಬ್ಸರ್ವೇ ಮಾಡ್ತಾ ಇರಲಿಲ್ಲ. ಪ್ರೀತಿಯಲ್ಲಿ ಒಂದು ರೆಸ್ಪಾನ್ಸಿಬಿಲಿಟೀಸನ್ನು ನಾನು ತಗೋಬೇಕು, ನಾನು ಎಷ್ಟು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ ಅನ್ನೋದನ್ನು ಯಾವ ರೀತಿ ಹೇಳ್ಕೋಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಗಿಫ್ಟಿನ ಮೂಲಕ ಹೇಳಬೇಕಾ ಅಥವಾ ನಾನೇ ಕಮ್ಯುನಿಕೇಷನನ್ನು ಮಾಡೋದ್ರ ಮೂಲಕ ಹೇಳಬೇಕಾ ಗೊತ್ತೇ ಆಗ್ತಾ ಇರಲಿಲ್ಲ. ಸೊ ಪ್ರೀತಿಯನ್ನು ವ್ಯಕ್ತಪಡಿಸೋದಕ್ಕೆ ತುಂಬ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಸಿಚುಯೇಷನ್ಗಳನ್ನು ಕೂಡ ನಾನು ಬ್ಯಾಲೆನ್ಸನ್ನು ಮಾಡಬೇಕಿತ್ತು. ಸೊ ಹೇಳಬೇಕು, ಹೇಳಬಾರ್ದು ಏನೂ ಗೊತ್ತಾಗದೆ ಒದ್ದಾಡ್ತಾ ಇದ್ದೆ. ಅಂತಹ ಸಂದರ್ಭಗಳಲ್ಲಿ ನಮ್ಮಿಬ್ಬರಲ್ಲಿಯೂ ಕೂಡ ಚಿಕ್ಕ ಚಿಕ್ಕ ಕ್ಲ್ಯಾಶಸ್ಗಳಂತೂ ಖಂಡಿತ ಆಗ್ತಾ ಇತ್ತು. ನಾವಿಬ್ಬರೂ ಕೂಡ ಮುನ್ಸ್ಕೋತಾನೇ ಇದ್ವಿ. ಚಿಕ್ಕ ಪುಟ್ಟ ಚಿಕ್ಕ ಜಗಳಗಳು ಚಿಕ್ಕ ಪುಟ್ಟ ಜಗಳಗಳಂತೂ ಖಂಡಿತ ಆಗ್ತಾ ಇತ್ತು. ಸ್ವಲ್ಪ ಸ್ವಲ್ಪ ಬ್ರೇಕ್ಗಳಂತೂ ಆಗ್ತಾನೇ ಇತ್ತು, ಸ್ವಲ್ಪ ಮುನಿಸುಗಳಿತ್ತು. ಆದರೂ ಕೂಡ ನನಗೆ ನಿಮ್ಮನ್ನು ಬಿಟ್ಟಿರೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಅದು ಏನು ಒಂದು ಅಟ್ರಾಕ್ಷನ್ನು ಗೊತ್ತಿಲ್ಲ. ನೀವೆಷ್ಟೋ ಬಾರಿ ನನ್ನನ್ನು ಬೈತಾ ಇದ್ರಿ, ಎಷ್ಟೋ ಬಾರಿ ನೀವು ನನ್ನನ್ನು ಹಂಗಿಸ್ತಾ ಇದ್ರಿ, ಎಷ್ಟೋ ಬಾರಿ ನೀವು ನನಗೆ ನೋವನ್ನು ಕೊಡ್ತಾ ಇದ್ರಿ. ಏನೇ ಮಾಡಿದ್ರೂ ಕೂಡ ನನಗೆ ನಿಮ್ಮನ್ನು ಬಿಟ್ಟಿರೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ನೀವು ನಿಮ್ಮಲ್ಲಿ ಯಾವ ಬದಲಾವಣೆ ಆಗ್ತಾ ಇರಲಿಲ್ಲ, ಬಟ್ ನಾನೇ ಎಷ್ಟೋ ಬಾರಿ ಬದಲಾಗಿ ನಿಮ್ಮ ಹತ್ರ ಬರ್ತಿದ್ದೆ, ಸಾರಿಯನ್ನು ಕೇಳ್ತಿದ್ದೆ.
ಅದು ಸಮಾಧಾನ ಕೊಡ್ತಾ ಇತ್ತು. ಇಲ್ಲ, ನಿಮ್ಮ ಹತ್ರ ಮುನ್ಸ್ಕೊಂಡ್ಬಿಟ್ರೆ ನನಗೆ ತುಂಬ ಬೇಜಾರಾಗ್ತಾ ಇತ್ತು. ಅಯ್ಯೋ, ಸಾರಿಯನ್ನು ಕೇಳಿ ನಾನು ಸರಿ ಮಾಡ್ಕೊಂಡ್ಬಿಡ್ಬೇಕಪ್ಪ, ಇದು ಸುಮಾರು ದಿನ ಗಂಟೆಗಟ್ಟಲೆ ನಾನು ಏನಾದರೂ ಮುನಿಸ್ಕೊಂಡ್ಬಿಟ್ರೆ ಅದು ನನಗೆ ತೊಂದರೆ ಆಗತ್ತೆ, ನಮ್ಮ ಪ್ರೀತಿಗೆ ತೊಂದರೆ ಆಗುತ್ತೆ ಅನ್ನುವಂತಹ ಒಂದು ಭಯ ನನ್ನಲ್ಲಿ ಯಾವಾಗಲೂ ಕೂಡ ಕಾಡ್ತಾನೆ ಇತ್ತು. ಸೊ ಅದಕ್ಕೋಸ್ಕರವಾಗಿ ನಾನೇ ತಪ್ಪು ಮಾಡಲಿ ಅಥವಾ ನೀವೇ ತಪ್ಪು ಮಾಡಲಿ, ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದರೂ ನಾನೇ ಸಾರಿಯನ್ನು ಕೇಳಿ ನಿಮ್ಮ ಹತ್ರ ಬರ್ತಾ ಇದ್ದೆ. ಯಾಕೆ ಅಂದರೆ ನನ್ನದು ರಿಯಲ್ ಆದಂತಹ ಪ್ರೀತಿ, ಅದರಲ್ಲಿ ಯಾವುದೇ ರೀತಿಯ ಮೋಸಗಳಿಲ್ಲ. ಅದು ನಿಮಗೆ ಅರ್ಥ ಯಾವಾಗ ಆಗುತ್ತೋ ನನಗೆ ಗೊತ್ತಾಗ್ತಿಲ್ಲ. ನಮ್ಮ ಪ್ರೀತಿಯಲ್ಲಿ ಎಷ್ಟೇ ಇಂಬ್ಯಾಲೆನ್ಸ್ಗಳಾದ್ರೂ ಕೂಡ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾದ್ರೂ ಕೂಡ ಅದನ್ನು ನಾನು ಖಂಡಿತ ಸರಿ ಮಾಡ್ಕೋತೀನಿ, ಪ್ರೀತಿಯನ್ನು ಉಳಿಸ್ಕೋತೀನಿ, ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತೀನಿ. ಯಾಕಂದರೆ ನೀವೇ ನನ್ನ ಜೀವ, ನೀವೇ ನನ್ನ ಪ್ರಾಣ, ನೀವೇ ನನ್ನ ಉಸಿರು. ನನ್ನ ಲೈಫಿನಲ್ಲಿ ಹೊಸ ಹುಮ್ಮಸ್ಸು ಬರೋದಕ್ಕೆ ನೀವೇ ಕಾರಣ ಆಗಿರೋದ್ರಿಂದ ನನ್ನ ಲೈಫಿನಲ್ಲಿ ನೀವಿಲ್ಲದೆ ಜೀವನವೇ ಅಪೂರ್ಣ ಅನ್ನುವಂತಹ ಒಂದು ಪ್ರೇಮ ಪತ್ರ, ಬ್ಯೂಟಿಫುಲ್ ಆಗಿರುವಂತಹ ಪ್ರೇಮ ಪತ್ರವನ್ನು ಬರೆದಿದ್ದಾರೆ. ಓಕೆ, ಈ ತರಹದ ಪ್ರೇಮ ಪತ್ರ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. Go to the next pile number two. Purple colour ಇರುವಂತಹ ಹಾರ್ಟನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಟೂ ಆಗಿರತ್ತೆ. ನಿಮ್ಮ ಪ್ರೇಮಿ ಅಥವಾ ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರೇಮ ಪತ್ರ ಹೇಗಿರತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಅವ್ರು ಏನು ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೋ ಅದೇ ಪ್ರೇಮ ಪತ್ರವಾಗಿ ಬರ್ತಾ ಇದೆ. ನಾನು ನಿನ್ನನ್ನು ತುಂಬ ಇಷ್ಟಪಡ್ತೀನಿ. ಅದ್ಯಾವ ಅಟ್ರಾಕ್ಷನ್ ನಿನ್ನಲ್ಲಿ ಇದೆಯೋ ಗೊತ್ತಿಲ್ಲ, ನಾನು ಕಮಿಟ್ ಆಗ್ಬಿಟ್ಟಿದ್ದೀನಿ. ನನಗೆ ಬೇರೆ ಯಾರು ಬೇಕು ಅಂತ ಅನ್ನಿಸ್ತಾನೆ ಇಲ್ಲ. ನನ್ನ ಲೈಫಿನಲ್ಲಿ ಎಲ್ಲರೂ ಕೂಡ ನನಗೆ ಪ್ರಪೋಸನ್ನು ಮಾಡ್ತಾರೆ, ಆದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ನನಗನ್ನಿಸ್ತಾ ಇಲ್ಲ. ಯಾಕಂದರೆ ನಾನು ಆಲ್ರೆಡಿ ಕಮಿಟ್ ಆಗಿದ್ದೀನಲ್ವಾ ನಿಮಗೆ. ಅದೆಷ್ಟು ಅಟ್ರಾಕ್ಷನ್ ನಿಮ್ಮಲ್ಲಿ ಇದೆ ಅಂದರೆ ಪ್ರತಿ ನಿಮಿಷ, ಪ್ರತಿ ಒಂದು ನಿಮಿಷವೂ ಕೂಡ ನಾನು ನಿಮ್ಮ ಬಗ್ಗೆನೇ ಯೋಚನೆಯನ್ನು ಮಾಡ್ತೀನಿ. ನೀವಿಲ್ಲದೆ ಲೈಫೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನನ್ನ ಲೈಫಿನಲ್ಲಿ ನಗು, ಖುಷಿ, ಸಂತೋಷ ಎಲ್ಲವೂ ಕೂಡ ನೀವೇ ಅಂತ ಅನಿಸುತ್ತೆ. ಮತ್ತು ನಿಮ್ಮ ಖುಷಿಯೇ ನನ್ನ ಖುಷಿ ಅಂತ ಅನಿಸುತ್ತೆ. ಹೆಚ್ಚು ನನಗೆ ಯಾವಾಗಲೂ ಕೂಡ ನಿಮ್ಮನ್ನು ಖುಷಿಯಾಗಿಟ್ಕೋಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿಯೇ ನಾನಿರ್ತೀನಿ.
ಯಾಕೋ ಗೊತ್ತಿಲ್ಲ, ನನ್ನ ಪ್ರೀತಿ ಅಂತೂ ಸಕ್ಸಸ್ ಆಗಲೇಬೇಕು ಅನ್ನುವಂತಹ ಮನಸ್ಥಿತಿ ನನ್ನಲ್ಲಿ ಇರುವಂತಹದ್ದು. ಈ ಪ್ರೀತಿಯನ್ನು ಉಳಿಸ್ಕೋಬೇಕು, ನೀವು ನನ್ನವರು ಅನ್ನುವಂತಹ ಭಾವನೆ ನನ್ನಲ್ಲಿ ಮೇಲಿಂದ ಮೇಲೆ ಅನ್ಸುತ್ತೆ. ಆದರೂ ಕೂಡ ಕೆಲವೊಮ್ಮೆ ನಮ್ಮಿಬ್ಬರಿಗೂ ಕೂಡ ಕ್ಲ್ಯಾಶಸ್ ಆಗತ್ತೆ, ಇಬ್ಬರಿಗೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗತ್ತೆ, ಇಬ್ಬರಲ್ಲಿಯೂ ಕೂಡ ಮಿಸ್ಕಮ್ಯುನಿಕೇಶನ್ಸ್ ಅಂತೂ ಖಂಡಿತ ಆಗ್ತಾ ಇದೆ. ಇಬ್ಬರಿಗೂ ಹೊಂದಾಣಿಕೆ ಆಗೋದೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ತುಂಬ ನಾವು ಕಚ್ಚಾಡಿದ್ದೀವಿ ಅಥವಾ ತುಂಬ ಕಮ್ಯುನಿಕೇಶನ್ಸನ್ನು ಗ್ಯಾಪ್ಗಳು ಮಾಡ್ಕೊಂಡಿದ್ದೀವಿ. ಆದರೂ ಕೂಡ ನನಗೆ ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ. ಅದೇನೋ ಅಟ್ಯಾಚ್ಮೆಂಟ್, ಏನೋ ಒಂದು ಅಡಿಕ್ಷನ್ ನಿಮ್ಮಲ್ಲಿ ನನಗೆ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಪ್ರೀತಿಯನ್ನು ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ನನಗೆ ಅನಿಸೋದ್ರಿಂದ ಕೆಲವೊಮ್ಮೆ ನೀವು ದೂರ ಹೋಗುವಾಗ, ಕೆಲವೊಮ್ಮೆ ನೀವು ಜಗಳ ಆಗುವಾಗ ತುಂಬ ಡಿಫೆನ್ಸಿವ್ ಆಗಿ ಮಾತಾಡ್ಬಿಡ್ತೀನಿ. ಮತ್ತು ನೀವು ಹೀಗೇ ಇರಬೇಕು ಅನ್ನುವಂತಹ ಡಿಮ್ಯಾಂಡ್ ಕೂಡ ನಾನು ಮಾಡ್ತೀನಿ. ನೀವು ಯಾರನ್ನು ಮಾತಾಡ್ಸೋದು ನನಗಿಷ್ಟ ಆಗಲ್ಲ, ನೀವು ನನ್ನಿಂದ ದೂರ ಹೋಗ್ತಾ ಇರೋದು ನನಗಿಷ್ಟ ಆಗಲ್ಲ, ನೀವು ನನ್ನನ್ನು ನೆಗ್ಲೆಕ್ಟ್ ಮಾಡೋದು ನನಗಿಷ್ಟನೇ ಆಗಲ್ಲ. ನೀವು ಒಂದು ಕಿಂಚಿತ್ತು ನನಗೇನಾದರೂ ನೀವು ದೂರ ಹೋಗ್ತಾ ಇದ್ದೀರಾ ಅನ್ನುವಂತಹ ಫೀಲ್ ನನಗೆ ಆಗಿಬಿಟ್ರೆ ತುಂಬ ಡಿಫೆನ್ಸಿವ್ವಿನ ರೀತಿಯಲ್ಲಿ ನಾನು ವರ್ತಿಸ್ತೀನಿ. ಅದು ನಿಮಗೆ ತುಂಬ ಬೇಜಾರಾಗ್ತಾ ಇದೆ ಅಲ್ವಾ? ಸೊ ಏನಪ್ಪ ಇದು, ನನ್ನ ಜೀವನದಲ್ಲಿ ಇದೆಷ್ಟು ಕಷ್ಟವನ್ನು ಕೊಡ್ತಾ ಇದ್ದಾರೆ ಇವರು ಅಂತ ಅನ್ನಿಸ್ತಾ ಇರ್ಬೋದು. ಆದರೆ ಪ್ರೀತಿಯಲ್ಲಿ ಪ್ರೀತಿ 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 ಅಂತ ಹೇಳಿ ಎಷ್ಟು ಹಿಂಸೆಯನ್ನು ಕೊಡ್ತಾ ಇದ್ದಾರಲ್ಲ ಅಂತ ನಿಮಗೆ ಅನ್ನಿಸ್ಬೋದು. ಆದರೆ ಪ್ಲೀಸ್ ನನ್ನನ್ನು ಬಿಟ್ಟು ಎಲ್ಲೂ ಹೋಗಬೇಡಿ. ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿದ್ರು ಕೂಡ ಅದನ್ನು ಸರಿ ಮಾಡ್ಕೊಳ್ಳೋಣ. ಅದನ್ನು ಬಿಟ್ಟು ಪ್ರೀತಿನೇ ಬಿಟ್ಟು ಹೋಗ್ಬಿಡ್ತೀನಿ, ನಾನು ನಿನ್ನನ್ನೇ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಇಲ್ಲ ದಯವಿಟ್ಟು ಹೇಳಬೇಡಿ, ಅದು ನನಗೆ ಸಾಧ್ಯ ಇಲ್ಲ. ಹೌದು, ನನ್ನ ಪ್ರೀತಿಯಲ್ಲಿ ಕೆಲವೊಮ್ಮೆ ಒಂದು ರೀತಿಯಲ್ಲಿ ನನ್ನ ಬಗ್ಗೆ ಮಾತ್ರನೇ ನಾನು ಯೋಚನೆ ಮಾಡ್ತಿದ್ದೆ, ಅಂದರೆ ಸೆಲ್ಫಿಶ್ ಆಗಿ ಬಿಹೇವನ್ನು ಮಾಡ್ತಾ ಇದ್ದೆ. ಆದರೆ ನೀವಂತೂ ಯಾವತ್ತೂ ನನಗೆ ಆ ರೀತಿ ಏನು ಮಾಡ್ತಾ ಇಲ್ಲ, ನನ್ನ ಬಗ್ಗೆ ಕಾಳಜಿಯನ್ನು ತೋರಿಸ್ತಾ ಇದ್ರಿ. ಎಷ್ಟೋ ಬಾರಿ ನೀವು ನನ್ನ ಬೇಜಾರಾದಾಗ ಬಂದು ಕೂಡ ನೀವು ಮಾತಾಡ್ಸಿದ್ದೀರಾ. ಆದರೆ ಅದು ಯಾವುದನ್ನು ಗಮನಿಸದೆ ನನ್ನ ಖುಷಿಯನ್ನು ಮಾತ್ರ ನಾನು ಗಮನಿಸ್ತಾ ಇದ್ದೆ. ಅದು ತುಂಬ ತಪ್ಪು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಯಾಕಂದರೆ ಪ್ರೀತಿ ಅನ್ನೋದು ಒಂದು ಸಾಲಿಡ್ ಆದಂತಹ ರೀತಿಯಲ್ಲಿ ಇರಬೇಕಿತ್ತು. ಪ್ರೀತಿಯಲ್ಲಿ ಸೆಲ್ಫ್ ಸಫಿಷಿಯೆಂಟ್ ಅನ್ನೋದು ಇಬ್ಬರಲ್ಲಿಯೂ ಇರಬೇಕಾಗಿತ್ತು. ನಾನೊಬ್ಬನ ಬಗ್ಗೆ ಮಾತ್ರವೇ ನಾನು ಗಮನವನ್ನು ಕೊಡ್ತಾ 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 ನಿಮ್ಮನ್ನು ನಿರ್ಲಕ್ಷ್ಯ ಮಾಡಿದ್ನೇನೋ ಅನ್ನುವಂತಹದ್ದು ಈಗ ನನಗೆ ಗಿಲ್ಟ್ ಕಾಡ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿ ನಾನು ನಿಮ್ಮನ್ನು ಸಾರಿ ಕೇಳ್ತೀನಿ. ಎಷ್ಟು ಬಾರಿ ಬೇಕಾದರೂ ನಾನು ನಿಮ್ಮನ್ನು ಸಾರಿ ಕೇಳ್ತೀನಿ. ಪ್ರೀತಿಯನ್ನು ಕಳ್ಕೊಳ್ಳೋದಕ್ಕೆ ನಾನಂತೂ ಖಂಡಿತ ಇಷ್ಟಪಡೋದೇ ಇಲ್ಲ. ಯಾಕಂದರೆ ನೀವು ನನ್ನ ಲೈಫಿನಲ್ಲಿ ಅತ್ಯಂತ ಮುಖ್ಯ. ಕಂಫರ್ಟಬಲ್ ಫೀಲ್ ಆಗುವಂಥದ್ದು, ಒಂದು ಸೆನ್ಸೇಷನಲ್ ಆದಂತಹ ರೀತಿಯ ಒಂದು ಫೀಲ್ ಕ್ರಿಯೇಟ್ ಆಗುತ್ತೆ ಅಂದರೆ ಅದು ನಿಮ್ಮಿಂದ ಮಾತ್ರವೇ ಆಗುವಂಥದ್ದು. ಅದಕ್ಕೋಸ್ಕರವಾಗಿ ನಾನು ನಿಮ್ಮನ್ನು ಹಿಂದೆಯೂ ಪ್ರೀತಿಸ್ತಾ ಇದ್ದೆ, ಈಗಲೂ ಪ್ರೀತಿಸ್ತಾ ಇದ್ದೀನಿ, ಮುಂದೆಯೂ ಕೂಡ ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಪ್ರೀತಿಸ್ತಾನೇ ಇರ್ತೀನಿ ಅನ್ನೋದನ್ನು ಹೇಳ್ತದೆ. ಹೌದು, ನನ್ನ ಜೀವನದಲ್ಲಿ ಕೆಲವೊಮ್ಮೆ ನಾನು ಸ್ವಲ್ಪ ವೇರಿಯೇಷನ್ಗಳನ್ನು ಮಾಡಿದೆ, ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಎಂಟ್ರಿ ಕೊಡ್ತಾ ಇದ್ದೀನೇನೋ ಅನ್ನುವಂತಹ ರೀತಿಯಲ್ಲಿ ಹೋದಾಗ ನೀವು ಮುನ್ಸ್ಕೊಂಡಿದ್ದು ಇದೆ, ಕೋಪ ಮಾಡ್ಕೊಂಡಿದ್ದು ಇದೆ, ಜಗಳ ಆಡಿದ್ದು ಇದೆ. ಅಥವಾ ನೀವು ಬೇರೆ ಯಾರನ್ನಾದರೂ ಮಾತಾಡಿಸ್ತಾ ಇದ್ರೆ ನನಗಾಗುವಂಥ ಸಂಕಟ ಅಷ್ಟಿಷ್ಟಲ್ಲ, ಆಗ ನಾನು ಜಗಳ ಕೂಡ ಮಾಡಿದ್ದೀನಿ. ಹಾಗಂತ ನೀವು ನಾನೇ ಸರಿ ಇಲ್ಲ ಅಂತ ಹೇಳ್ಬಿಡೋಕ್ಕಾಗತ್ತಾ? ಪ್ರೀತಿಯಲ್ಲಿ ಈ ಚಿಕ್ಕ ಪುಟ್ಟ ಜಗಳಗಳು ಮುನ್ಸುಗಳು ಇದ್ದೇ ಇರುತ್ತೆ ಅಲ್ವಾ? ಅನುಮಾನವನ್ನು ಪಡಬೇಡ ಪಡಬೇಡ ಪಡಬೇಡ, ಫ್ರೀಡಮ್ ಕೊಡು ಫ್ರೀಡಮ್ ಕೊಡು ಅಂತ ಯಾವಾಗಲೂ ನೀವು ನನಗೆ ಹೇಳ್ತಾನೆ ಇರ್ತೀರ. ಆದರೆ ಅನುಮಾನವನ್ನು ಪಡದೆ ಹೆಂಗಿರಕ್ಕಾಗತ್ತೆ? ಹೇಗೆ ನಾನು ಅರೆ ನೀವು ಯಾರನ್ನಾದರೂ ಮಾತಾಡಿಸ್ಬಿಟ್ರೆ ಎಲ್ಲಿ ನೀವು ಬೇರೆಯವರಿಗೆ ಅಟ್ರಾಕ್ಷನ್ ಆಗ್ಬಿಡ್ತೀರೋ ಅನ್ನುವಂತಹ ಭಯವೂ ನನ್ನಲ್ಲಿ ಕಾಡುತ್ತೆ ಅಲ್ವಾ? ಸೊ ಅದಕ್ಕೆ ನಾನು ಆ ರೀತಿ ಆಡ್ತಿದ್ನೇ ಹೊರತು ಬೇರೆ ಯಾವುದೂ ಇಲ್ಲ. ಪ್ರೀತಿ ಅನ್ನುವಂತಹದ್ದು ನಾನು ನಿಮಗೆ ತೋರಿಸುವಂತಹ ಪ್ರೀತಿ, ಅದು ಲಾಂಗ್ ಲಾಸ್ಟಿಂಗ್ ಆದಂತಹ ಪ್ರೀತಿ. ಅದರಲ್ಲಿ ನಮ್ಮಿಬ್ಬರಲ್ಲಿಯೂ ಕೂಡ ಸಾಮರಸ್ಯ ಅನ್ನೋದು ಇದೆ. ಅದಿದ್ದಿದ್ರಿಂದಲೇ ನಾವು ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರೋದು. ಆದರೆ ನೀವು ಅನ್ಕೋತಾ ಇದ್ದೀರಾ ನಾನು ಪ್ರೀತಿಯಲ್ಲಿ ಹೋಗಿ ತುಂಬ ಬೇಜಾರಿನ ಕೆಲವು ದಿನಗಳನ್ನು ಕಳಿಬೇಕಾಗಿತ್ತು, ಕಳಿಬೇಕಾಗಿ ಬಂದಿದೆ ಅಂತ ನಿಮಗೆ ಅನ್ನಿಸ್ತಾ ಇದ್ರೆ ಅದಕ್ಕೆ ಖಂಡಿತ ನಾನು ಸಾರಿಯನ್ನು ಕೇಳ್ತೀನಿ. ಈ ಪ್ರೀತಿಯಲ್ಲಿ ಸ್ಟ್ರೆಂತ್ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನೀವು ವರ್ತಿಸ್ತಾ ಇದ್ದೀರಾ, ಈ ಪ್ರೀತಿಯೇ ಬೇಡ ಅನ್ನುವಂತಹ ರೀತಿಯಲ್ಲಿ ನೀವಿದ್ದೀರಾ. ಖಂಡಿತವಾಗಿಯೂ ನೀವು ನನ್ನಿಂದ ದೂರ ಹೋಗ್ ಹೋಗಬೇಡಿ, ದಯವಿಟ್ಟು ಹೋಗಬೇಡಿ. ಯಾಕೆ ಅಂದರೆ ನಾನು ಎಷ್ಟೆಷ್ಟು ಕನಸುಗಳನ್ನು ಕಟ್ಕೊಂಡ್ಬಿಟ್ಟಿದ್ದೀನಿ ನಿಮ್ಮ ಬಗ್ಗೆ. ಪ್ರೀತಿಯಲ್ಲಿ ಎಮೋಷನಲ್ ನೀಡ್ಸ್ಗಳು ತುಂಬ ಬೇಕಾಗಿದೆ. ನಿಮ್ಮಿಂದ ಎಮೋಷನಲ್ ನೀಡ್ಸ್ಗಳು, ಭಾವನಾತ್ಮಕವಾದಂತಹ ರೀತಿಯ ಒಂದು ಸ್ಪಂದನೆ ಅನ್ನೋದು ಅದು ನಿಮ್ಮಿಂದನೇ ಆಗುವಂತಹದ್ದು. ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡಿ. ಕನಸುಗಳನ್ನೇ ಕಟ್ಟಿದ್ದೇನೆ, ಕನಸಿನ ಲೋಕದಲ್ಲೇ ಬದುಕ್ತಾ ಇದ್ದೀನೇನೋ ಅನ್ನುವಂತಹ ಫೀಲ್ ನನಗೆ ಕಾಡ್ತಾ ಇರುತ್ತೆ. ಯಾಕಂದರೆ ಕನಸೇ ಆಗ್ಬಿಡುತ್ತಾ, ಅದು ನನ್ನ ಸಾಗೋದಿಲ್ವಾ ಅನ್ನುವಂತಹ ಭಯವೂ ನನ್ನಲ್ಲಿ ಇರತ್ತೆ. ಸೊ ಪ್ರೀತಿಯನ್ನು ಉಳಿಸೋಣ, ಬೆಳೆಸೋಣ. ದಯವಿಟ್ಟು ನನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಬಿಟ್ಟು ಹೋಗಬೇಡಿ. ಪ್ರೀತಿಯಲ್ಲಿ ಯಾವಾಗಲೂ ಕೂಡ ನಾನು ಪ್ರಾಮಾಣಿಕವಾಗಿರುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಯಾವಾಗ ನಿಮ್ಮನ್ನು ಕಳ್ಕೊತೀನಿ ಅನಿಸುತ್ತೋ ಆಗ ಸ್ವಲ್ಪ ರೂಡಾಗಿ ಬಿಹೇವನ್ನು ಮಾಡ್ತೀನಿ ಅನ್ನೋದನ್ನು ಬಿಟ್ಟರೆ ನಾನು ಯಾವತ್ತೂ ನಿಮಗೆ ಮೋಸವನ್ನು ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಮನಸ್ಥಿತಿ ಇಲ್ಲ. ನಾನೇನೇ ತಪ್ಪು ಮಾಡಿದರೂ ದಯವಿಟ್ಟು ನನ್ನನ್ನು ಕ್ಷಮಿಸಿ, ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವಂತಹ ಪ್ರೇಮ ಪತ್ರವನ್ನು ನಿಮಗೋಸ್ಕರವಾಗಿ ಬರೆದಿದ್ದಾರೆ. ಈ ತರಹದ ಲೆಟರ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ನಿಮಗೂ ಚೆಕ್ಕೆ ಬಾಯ್.